ಮುಚ್ಚಿಬಿಡಿ, ಮುಚ್ಚಿಬಿಡಿ, ಮುಚ್ಚಿಬಿಡಿ ಸರ್ಕಾರ. ಕಾನೂನು ಮಂತ್ರಿಯಾಗಿ ಈ ರೀತಿ ಕಾನೂನು ತಂದ್ರೆ ರಾಜ್ಯ ಜನ ಏನಾಗುತ್ತೆ ಸ್ವಾಮಿ? ಮನವಿ ಮಾಡ್ತೀವಿ.
SC STಗಳು ಸದಸ್ಯರಾಗ್ಬಿಟ್ರೆ ಎಲ್ಲ ಮುಚ್ಚಿಬಿಡ್ತಾವ?
ಆಯ್ತು, ಕೂತ್ಕೊಳ್ಳಿ. ನಿಮ್ಗೆ ಮಾತಾಡೋಕೆ ಗೊತ್ತಿಲ್ಲ, ಎಲ್ಲರಿಗೂ ಗೊತ್ತಿದೆ.
ಅದಕ್ಕೆ ಇವೆಲ್ಲ ಏನಿವೆ, ರಾಜಕೀಯ ಮಿಶ್ರಿತ ಆದ್ರೆ ಎಮೋಷನಲ್ ನೀವು ಆಗ್ತೀರಿ, ಅವರು ಆಗ್ತಾರೆ. SC ST ಅಥವಾ ಇನ್ನಿತರರು ಬಂದ್ಬಿಟ್ರೆ ಅದು ಸೊಸೈಟಿ ಹಾಳಾಗುತ್ತೆ.
ಸರ್ಕಾರನೇ ಬೇರೆ, ಸರ್ಕಾರನೇ ಬೇರೆ. ಸರ್ಕಾರ ಅಂತ ತಿಳ್ಕೊಂಡು ನೀವು KH Patil ಜೊತೆಯವ್ರು, ನಾನು KH Patil Reddy Congress, ಅವ್ರ ಪುತ್ತೂರು HK ಪಾಟೀಲ್ರು, ಇವು VS Vishwanath ಬಿಟ್ರೆ ಇಂಟರ್ನ್ಯಾಷನಲ್ ಲೀಡರ್ ನೀವು. ನೀವು ಈ ರೀತಿ ಕಾನೂನು ಮಂತ್ರಿಯಾಗಿ ಈ ರೀತಿ ಕಾನೂನು ತಂದ್ರೆ ರಾಜ್ಯ ಜನ ಏನಾಗುತ್ತೆ ಸ್ವಾಮಿ? ಅನುಭವ ಇಲ್ಲ.
ಓಕೆ
ತೋಟಗಾರಿಕೆ ಸಹಕಾರ ಸಂಘ ಅದೇ, ಯಾರು ತೋಟಗಾರಿಕೆ ಮಾಡ್ತಾರೆ ಅವನು ತೋಟಗಾರಿಕೆ ಸಂಘ ಮಾಡ್ತಾನೆ, ಹೌಸಿಂಗ್ ಸೊಸೈಟಿ ಮಾಡ್ತಾನೆ, ಯಾರು ಸೈಟ್ಗಳು ಮಾಡ್ತಾರೆ ಲೇಔಟು ಅವ್ರು ಮಾತ್ರ ಸದಸ್ಯರಾಗ್ತಾರೆ, ಅವ್ರು ಮಾತ್ರ ಸದಸ್ಯರಾಗ್ತಾರೆ. ನೀವೇನು ಗೊತ್ತಿಲ್ಲದೆ ಇರೋರ್ನ ಏನೇನೋ ತಂದು ಸರ್ಕಾರ ಅಂತ ಮಾಡಿ ಮುಚ್ಚಿಬಿಡಿ, ಮುಚ್ಚಿಬಿಡಿ, ಮುಚ್ಚಿಬಿಡಿ ಸರ್ಕಾರನ.
ಓಕೆ ಬಾಲಕೃಷ್ಣ.
ನಿಮ್ ಬರ್ದು ಬಿಡಿ, ಇತಿಹಾಸದಲ್ಲಿ ಬರ್ದು ಬಿಡಿ, ಕ್ಲೋಸ್ ಮಾಡಿ. ಹಿಂಗ್ ಮಾಡೋ ಬದಲು ಕ್ಲೋಸ್ ಮಾಡ್ಬಿಡಿ, ದಯವಿಟ್ಟು ಕ್ಲೋಸ್ ಮಾಡಿ. ನಿಮ್ಗೆ ನಮಸ್ಕಾರ ಮಾಡ್ತೀವಿ ಸ್ವಾಮಿ. ಸಹಕಾರ ಕ್ಷೇತ್ರ ಬರ್ದ್ಬಿಡ್ಲಿ. ಏನು ಈ ಕಾಂಗ್ರೆಸ್ ಸರ್ಕಾರ ಬಂದು ಸಹಕಾರ ಯಾರ್ಯಾರು ಉಳಿಸಿದ್ರು, ನೆಹರು, ಲಾಲ್ ಬಹದ್ದೂರ್ ಶಾಸ್ತ್ರಿ ಯಾರ್ಯಾರು ಉಳಿಸಿದ್ರು, ಅವ್ರಿಗೆ ಇತಿಹಾಸ ಕೊಟ್ಟಿದ್ರು, ಅದನ್ನ ನಾವು ತೆಗೆದಿದ್ದೀವಿ ಅಂತ ಇತಿಹಾಸದ ಪುಟದಲ್ಲಿ ಬರೆದ್ಬಿಟ್ಟು ದಯವಿಟ್ಟು ಕೈ ಮುಟ್ಬೇಕು ಅಂತೇಳಿ ಮನವಿ ಮಾಡ್ತೀನಿ.
ಅಲ್ಲ ಅಲ್ಲ ಅಲ್ಲ, ದೇವೇಗೌಡ್ರೆ, SC STಗಳು ಸದಸ್ಯರಾಗ್ಬಿಟ್ರೆ ಎಲ್ಲ ಮುಚ್ಚಿಬಿಡ್ತಾವ? ಎಲ್ಲ ಮುಚ್ಚಿಬಿಡ್ತಾವ SC STಗಳು ಸದಸ್ಯರಾದ್ರೆ?
ಎಷ್ಟು ಆಗ್ಬೇಡಿ ಅಂತ ಹೇಳಿದಿರಾ?
ಹಾ ಹಾ ಮತ್ತೆ
ಆಗ್ಬೇಡಿ ಇರಪ್ಪ ನೀನು.
ಅಧ್ಯಕ್ಷರೇ,
ಯಾರ್ಯಾರು ಆಗ್ಬೇಡಿ ಅಂತ
ಎಲ್ಲ SC STಗಳ ಸದಸ್ಯರಾದ್ರೆ ಮುಚ್ಚಿಬಿಡ್ತಾವ
ಮಾತಾಡ್ತಕ್ಕಂತ ಎಲ್ರೂ ಕೂಡ ಒಂದ್ ಮಾತಾಡ್ಲಿಕ್ಕೆ ಅವಕಾಶ
ಆನಂದ್, ನೀವು ಮತ್ತೆ ಮಾತಾಡಿ, ನೀವು ಅವ್ರಿಗೆ ಕೌಂಟರ್
ಸರ್? ಎಲ್ಲ
ಕೊಟ್ರೆ ಎಲ್ರೂ ಕೂಡ
ಮಾತಾಡಬೇಡಿ.
ಎಲ್ಲ ಎಲ್ಲ ಸಂಘ ಸಂಸ್ಥೆಗಳು ಸಹಕಾರ ಸಂಘ
ಒಂದೇ ಕೋಮ್ನವ್ರು ಆಗಿದ್ದಾರೆ.
ಆಯ್ತು, ನೀವು ಮತ್ತೆ ಮಾತಾಡಿ.
ಮುಚ್ಚಿಬಿಡ್ತಾವ?
ಬೇರೆ ಬೇರೆ ಹಿಂದುಳಿದವ್ರಿಗೂ ದಲಿತರಿಗೂ ಮಾತಾಡ್ಲಿಕ್ಕೆ ಅವಕಾಶ ಕೊಡಿ.
ಅವಕಾಶ ಕೊಡಿ ಸ್ವಾಮಿ, ಅವಕಾಶವನ್ನು. ಒಳ್ಳೆ ಬಿಲ್ ತಂದಿದ್ದಾರೆ, ಅದ್ರ ಬಗ್ಗೆ ಮಾತಾಡ್ಬಿಟ್ಟು
ಇದು ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟ ವಿಚಾರ.
ಆಯ್ತು,
SC STಗಳು ಬಂದ್ಬಿಟ್ರೆ
ನೀವು ಯಾರನ್ನ
ಅವ್ರು ನೀವ್ಯಾಕೆ
ಮುಚ್ಚಿಬಿಡ್ತಾವ,
ಮಾತಾಡ್ಲಿಕ್ಕೆ ಹೇಳ್ತಾ ಇದ್ದೀರಾ
ಮಾತಾಡ್ತೀರಿ?
ಸಂಘ ಸಂಸ್ಥೆಗಳು ಮುಚ್ಚಿಬಿಡ್ತಾವ.
ಅವರೆಲ್ಲ ಒಂದೇ ಕೋಮ್ನವ್ರು ಆಗ್ತಾ ಇದ್ದಾರೆ.
ಆ ರೀತಿ ಮತ್ತೆ ನೀವು ಮಾತಾಡೋದು ಹೆಂಗೆ ನೋಡಿ, ಮಾಡಿ ಅಂತ ಹೇಳಿ.
ಅಧ್ಯಕ್ಷರೇ, ಎಲ್ಲ ಕೋಮ್ನವ್ರಿಗೂ ಅವಕಾಶ ಕೊಡಿ, ಕೊಡಿ ಮಾತಾಡ್ಲಿಕ್ಕೆ
ಶಿವರಾಜ್, ಅವ್ರು ಮತ್ತೆ ಮಾತಾಡಿ, ನೀವು ಮತ್ತೆ
ಅಲ್ಲ ಸರ್, ಸರ್ ಏನ್ ಸಂದೇಶ ಕೊಡ್ತೀರಿ ಸರ್?
ಎಲ್ಲ ಅವಕಾಶ
SC STಗಳಿಗೆ ಸಂಘ ಸಂಸ್ಥೆಯೊಳಗೆ ನಾಮಿನಿ ಮುಚ್ಚಿಬಿಡ್ತಾವ ಅಂತಂದ್ರೆ ಏನರ್ಥ?
ಆಯ್ತು, ಮತ್ತೆ ನೀವು ಮಾತಾಡಿ, ಅವ್ರು ಆದ ನಂತರ ಮಾತಾಡಿ. ನೆಕ್ಸ್ಟ್
ದಲಿತ ವಿರೋಧಿ
ದಲಿತರಿಗೆ ಅವಕಾಶ ಕೊಟ್ರೆ ಮುಚ್ಚಿಬಿಡ್ತಾವ, ಮುಚ್ಚಿಬಿಡ್ತಾವ.
ನೀವೇ ದಲಿತ ವಿರೋಧಿ, ನೀವೇ
ಅಲ್ಲ ಸರ್,
ದಲಿತರಿಗೆ ಅವಕಾಶ ಕೊಟ್ರೆ ಮುಚ್ಚಿಬಿಡ್ತಾವ,
ಶಿವರಾಜ್
ಸಂವಿಧಾನ ಓದ್ತೀರಿ, ನೀವು
ಇದು ಹಂಗ ಮುಚ್ಚಿಬಿಡ್ತಾವ?
ತಂಗಡಿ ಅವರೇ,
ದಲಿತ ವಿರೋಧಿ.
ಅವ್ರು ಹೇಳ್ದಾರ ಮಾತ್ರ ನೀವ್ ಯಾಕೆ ಹೇಳ್ತೀರಿ?
ಆನಂದ್, ಯಾಕೆ ನಿಮ್ಗೆ ಏನ್ ಅರ್ಥ ಆಗ್ತದೆ?
ಅವ್ರು ಹೇಳಲಿಲ್ಲ ಸರ್,
ನೋಡಿ,
ಏನ್ ಯಾಕೆ ಅರ್ಥ?
ಅವ್ರು ಹೇಳಲಿಲ್ಲ, ಅವ್ರು ಹೇಳಲಿಲ್ಲ ಆ ರೀತಿ.
ಯಾಕೆ ಕೂತ್ಕೊಳ್ಳಿ, ಯಾರಿಗೆ ಅರ್ಥ ನೀವು ಮಾತಾಡುದು?
ನೀವು ನಾನೊಬ್ಬ ದಲಿತ ಸಮುದಾಯದಿಂದ
ಯಾರಿಗೆ ಅರ್ಥ ಆಗುದಿಲ್ಲ? ಸ್ವಲ್ಪ
ನೋ ನೋ ನೋ,
ಬಂದವನು, ನೀವು
ಕೂತ್ಕೊಳ್ಳಿ, ಮತ್ತೆ ಮಾತಾಡಿ.
ಹಾಗಂತ
ನಾನೊಬ್ಬ
ಸಂಸ್ಥೆ ಇದ್ರೆ
ನೀವು
ಹೇಳಲಿಲ್ಲ.
ದಲಿತ ಸಮುದಾಯದಿಂದ ಬಂದ್ರೆ ದಲಿತರು
ಮಾತಾಡುವಾಗ ಮಾತಾಡಿ ಇವ್ರೆ,
ದಲಿತನ
ನಿಮ್ಗೆ ನಾಮಿನೇಟ್ ಆಗ್ಬಿಟ್ರೆ
ನೀವು
ಹಾಕಬೇಡಿ ಅಂತ ಯಾರು ಹೇಳಿಲ್ಲ.
ಮುಚ್ಚಿಬಿಡ್ತಾವ, ಮುಚ್ಚಿಬಿಡ್ತಾವ ಎಲ್ಲವೂ.
ಮಾತಾಡುವಾಗ ಮಾತಾಡಿ, ಯಾರಿಗೆ ಅರ್ಥ ಆಗ್ತದೆ? ಆಯ್ತು, ಕೂತ್ಕೊಳ್ಳಿ ಈಗ.
ನಂಬರ್ ಜಾಸ್ತಿ ಮಾಡಿ,
ಏನ್ ಹಂಗಂದ್ರೆ
ಸ್ವಾಮಿ,
ಚುನಾವಣೆನಲ್ಲಿ ಬರ್ಲಿ.
ನೀವೇನು ಸಲಹೆ
ಶಿವರಾಜ್,
ಈಗ ಬರ್ತಾ
ಕೊಡಿ,
ಸಂಸ್ಥೆಗಳು
ಇದಾರಲ್ಲ,
ನೀವು ಒಳ್ಳೊಳ್ಳೆ ಆಯ್ಕೆ ಮಾಡಿ, ಅದ್ರಾಗ ಒಳ್ಳೊಳ್ಳೆ ಅವಕಾಶವನ್ನು ಕೊಡಿ ಅಂತ ಹೇಳಿ.
ದಲಿತರು ಮಾಡುತ್ತೆ, ದಲಿತರು ಮಾಡುತ್ತೆ, ದಲಿತ ವಿರೋಧಿ ಮಾಡಿಲ್ಲ. ರಾಜಕೀಯ ಮಾಡ್ಬೇಡ್ರಿ, ರಾಜಕೀಯ ಮಾಡ್ಬೇಡ್ರಿ, ರಾಜಕೀಯ ಮಾಡ್ಬೇಡ್ರಿ, ರಾಜಕೀಯ ಬೇಡ,
ಆದ್ರೆ ಅದನ್ನ ಬಿಟ್ಟು ನೀವು ಸಂಘ ಸಂಸ್ಥೆಗಳು SCಗಳು ಬಂದ್ಬಿಟ್ರೆ ಮುಚ್ಚಿಬಿಡ್ತಾವ ಸಹಕಾರಿ ಸಂಘ ಅಂತಂದ್ರೆ
ಶಿವರಾಜ್,
ಯಾಕೆ ಅನ್ಯಾಯ?
ಎದಕ್ಕೆ? ಯಾಕೆ ಎಸ್ಸಿಗಳಿಗೆ
ಸಹಕಾರ ಮಾತ್ರ ರಾಜಕೀಯ ಬೇಡ, ರಾಜಕೀಯ ಬೇಡ ಅಂತೆ.
ಚರ್ಚೆ ಬೇಡ, ಯಾಕೆ ಮಾತಾಡ್ತೀರಿ ನೀವು? ಆಯ್ತು, ನೀವು ಕೂತ್ಕೊಳ್ಳ.
ದಲಿತ ವಿರೋಧಿ ದಲಿತ ನೀವು
ಅರಗ ಜನದವ್ರು ಕೂತ್ಕೊಳ್ಳಿ.
ಅದೇಂಗ್ರಿ
ರಾಜಕೀಯ ಮಾಡ್ತೀರ, ರಾಜಕೀಯ ಸಹಕಾರ ಕ್ಷೇತ್ರ
ಶಿವರಾಜ್
ಮಾನ್ಯ
ಮಾಡಿ.
ಆಯ್ತು, ಹೇಳ್ತಾ.
ಅಧ್ಯಕ್ಷರೇ,
ಸಹಕಾರಿ ಕ್ಷೇತ್ರ ಯಾಕೆ ದಲಿತರು ಇರ್ಬಾರ್ದಾ?
ಅಲ್ಲೆಲ್ಲ ಉದ್ಧಾರ ಆಯ್ತವ್ರೆ.
ಯಾಕೆ ದಲಿತರು ಇರ್ಬಾರ್ದಾ?
ಅಲ್ಲಿ ನಿಗಮಗಳ ಇಲ್ಲ, ಅಲ್ಲಿಂದ ಉದ್ಧಾರ ಆಯ್ತಾ ಇದಾರೆ.
ಮತ್ತೆ ಈಗ ಅವ್ರು ಏನ್ ಮಾತಾಡ್ತಾರೆ? ದಲಿತರು ಬಂದ್ಬಿಟ್ರೆ ಮುಚ್ಚಿಬಿಡ್ತಾವ.
ಮಾನ್ಯ
ದಲಿತರು ಮಾಡ್ಬೇಡ ಅಂತ
ಏನಂದ್ರೆ
ತನ್ರಿ ಒಳ ಮೀಸಲಾತಿ ಹೇಳ್ತಾ ಇದಾರಲ್ಲ, ತನ್ರಿ ಒಳ
ಹೇಳವ್ರೆ, ಮಾಡ್ಬೇಡ ಅಂತ
ಅದನ್ನು ಮಾಡ್ತೀವಿ,
ಒಳ ಮಾಡಿ.
ಮಾಡ್ಬೇಡ ಅಂತ ಹೇಳವ್ರೆ,
ಆಯ್ತು
ಅದನ್ನು ಮಾಡ್ತೀವಿ.
ಯಾಕೆ ಪೆಂಡಿಂಗ್ ಇಟ್ಕೊಂಡಿದ್ದೀರಾ?
ಮಾಡ್ಬೇಡ ಅಂತ ಹೇಳವ್ರೆ.
ನೋಡಿ, ನಮಗೆ ಎಲ್ಲದಿದೆ ಕಮಿಟ್ಮೆಂಟ್.
2 ವರ್ಷದಿಂದ ಯಾಕೆ ಪೆಂಡಿಂಗ್ ಇಟ್ಕೊಂಡಿದ್ದೀರಾ?
ನೀನ ದಲಿತ ವಿರೋಧಿಗಳು ನೀವು,
ತನ್ರಿ, ತರ್ರಿ
ಕಾಂಗ್ರೆಸ್ ಪಕ್ಷಕ್ಕೆ,
ದಲಿತರ ಹೆಸರು ಹೇಳ್ಕೊಂಡು
ತರ್ರಿ.
ಸಿದ್ದರಾಮಯ್ಯನವರಿಗೆ ಎಲ್ಲ
ಅದಾವಾಗ ಯಾರು ಇರಲ್ಲ,
ದಲಿತರು
ಕಮಿಟ್ಮೆಂಟ್ ಇದೆ, ಎಲ್ಲ ಮಾಡ್ತೀವಿ,
ಪತ್ತೆ ಇರಲ್ಲ, ಆ ಸುದ್ದಿನೇ
ಮೋಸ ಮಾಡೋರು,
ಅದನ್ನು
ಎತ್ತಲ್ಲ.
ದಲಿತರ ಹೆಸರು ಹೇಳಿ,
ಮಾಡ್ತೀವಿ.
ಆಯ್ತು, ತಂಗಡಿಗೆ
ಸಮಾಧಾನ ಹೇಳ್ರಿ.
ನಿಮಗೆ ಏನಾದ್ರೂ ಸಂಬಂಧ?
ದಲಿತರ ಹೆಸರು ಹೇಳಿ ದಲಿತರು ಮೋಸ ಮಾಡೋರು ನೀವು.
ಒಳ ಮೀಸಲಾತಿನೂ ಸಂಬಂಧ ಇಲ್ಲ, ದಲಿತರು ಸಂಬಂಧ ಇಲ್ಲ,
ನಾವೇ ತಂದಿದ್ದು, ನಾವೇ ತಂದಿದ್ದು ಒಳ
ಅಲ್ಲ
ನಿಮ್ಗೆ ಯಾರು ಸಂಬಂಧನೇ ಇಲ್ಲ.
ಮೀಸಲಾತಿ ನಾವೇ ತಂದಿದ್ದು,
ದಲಿತರು
ತಂಗಡಿಗೆ ಅವರೇ,
ನೀವೆಲ್ಲ ತಂದಿದ್ದು,
ಯಾವ್ದು ಸಂಬಂಧ ಸರ್?
ಆಯ್ತು
ವಿರೋಧ ಮಾಡಿದ್ರಿ ನೀವೆಲ್ಲ.
ಒಂದು ಮಾನ್ಯ ಸಭಾಪತಿಗಳೇ, ಅಧ್ಯಕ್ಷೆ, ಎಸ್ಸಿಗಳನ್ನ ನೀವು
ಹೇಳಿದ್ರಿ, ನೀವು ವಿಷಯ ಹೇಳಿದ್ರಿ.
ಅಧ್ಯಕ್ಷರೇ, ಅಧ್ಯಕ್ಷರೇ, ಇಲ್ಲಿ ಅವ್ರು ಮಾತಾಡಕ್ ಕೊಡ್ಬೇಡಿ.
ಏನಾದ್ರೂ ಅದನ್ನ ಬದಲಾವಣೆ ಮಾಡ್ಲಿಕ್ಕೆ ಹೇಳಿ. ಅದನ್ನ ಬಿಟ್ಟು ನೀವು
ಆಯ್ತು, ಅಲ್ಲ
ಬಿಲ್ ತಂದವರು
ಎಸ್ಸಿಗಳನ್ನ ಬಂತಂದ್ರೆ ಮುಚ್ಚಿಬಿಡ್ತಾವ
ನೀವು
ಪಾಟೀಲ್ರು,
ಮುಚ್ಚಿಬಿಡ್ತಾವ ಅಂತಂದ್ರೆ ಏನಾದ್ರು
ಮಾತಾಡಿದ್ರಲ್ಲ ಶಿವರಾಜ್,
ಅಧ್ಯಕ್ಷ ಅವ್ರ್ಯಾಕೆ ಮಾತಾಡ್ಬೇಕು?
ಕೇವಲವನ ಎಸ್ಸಿಗಳು?
ಶಿವರಾಜ್ ನೀವು ಮಾತಾಡಿದ್ರಿ, ವಿಷಯ ಎಲ್ಲ
ಅಧ್ಯಕ್ಷರೇ, ಇಲ್ಲ,
ಅಧ್ಯಕ್ಷರೇ ಒಂದೇ ನಿಮಿಷ
ಹೇಳಿದ್ದೀರಿ. ಆಯ್ತು, ಬಾಲಕೃಷ್ಣ ಅವರೇ,
ಮಾನ್ಯ ಅಧ್ಯಕ್ಷರೇ, ಮಾನ್ಯ ದೇವೇಗೌಡರು
ಇಲ್ಲ, ಈ ಬಿಲ್ ತಂದವರು ಎಂ ಪಾಟೀಲ್ರು, ಅವ್ರೇನಾನ ಮಾತಾಡ್ಲಿ.
ಆಡಳಿತ ಪಕ್ಷದವ್ರು ಯಾರು ಬಿಲ್ಲಿನ ಬಗ್ಗೆ ಗೊತ್ತಿಲ್ಲ ಅಂತಲ್ಲ.
ಈಗ ಅವ್ರನ್ನ ಯಾಕೆ ಮಾತಾಡ್ತಾರೆ?
ಒಂದ್ ನಿಮಿಷ ಅವ್ರಿಗೆ ನಾ
ಅಲ್ಲ, ಯಾಕೆ ಹಿಂಗೆ ನಾವು ನೋಡ್ತಾ ಇದೀವಿ, ಬರೀ ಆ ಕಡೆಗೆ
ಏನಾಯ್ತು ನಿಮ್ಗೆ?
ಮಾನ್ಯ
ಕೊಡ್ತೀರಲ್ಲ ನಾವೇ.
ಆಯ್ತು, ಕೂತ್ಕೊಳ್ಳಿ
ಅಲ್ಲ,
ಮಾನ್ಯ
ಬಾಲಕೃಷ್ಣ ಮಾತಾಡಿ.
ಹಂಗಲ್ಲ ಅಧ್ಯಕ್ಷರೇ, ಇದು
ಅಧ್ಯಕ್ಷರೇ, ಅಧ್ಯಕ್ಷರೇ,
ಆಯ್ತು, ಕೂತ್ಕೊಳ್ಳಿ ಇವ್ರೆ,
ನ್ಯಾಯ.
ಜಿ.ಟಿ.
ನಿಮ್ಗೆ ಮಾತಾಡೋಕೆ ಗೊತ್ತಿದೆ, ಎಲ್ಲರಿಗೂ ಗೊತ್ತಿದೆ, ಸ್ವಲ್ಪ
ದೇವೇಗೌಡ್ರೆ, ನೀವು
ಅಧ್ಯಕ್ಷರೇ,
ಕೂತ್ಕೊಳ್ಳಿ
ಮಾತಾಡಿ, ನೀವು ಮಾತಾಡಿ,
ಇಲ್ಲ ಇಲ್ಲ, ಅವ್ರು ಮುಗಿಸಿದ್ದಾರೆ.
ಬಾಲಕೃಷ್ಣ.
ಮಾನ್ಯ ವಿರೋಧ ಪಕ್ಷದ ನಾಯಕರೇ,
ಅಲ್ಲ, ಇದೇನು ಅಧ್ಯಕ್ಷರೇ ಇದು?
ಮಾತಾಡ್ಲಿ ಅವರು. ಜಿ.ಟಿ.
ನಾನು
ದೇವೇಗೌಡರು
ಆಯ್ತಾಯ್ತು, ಮಾತಾಡಿ ಮುಗಿಸಿದ್ರು.
ಮಾನ್ಯ ವಿರೋಧ ಪಕ್ಷದ ನಾಯಕರೇ,
ಸರ್ಕಾರ ಮಂಡನೆ ಮಾಡಿರೋದು
ನಾನು
ಉತ್ತರ ನೀವು ಕೊಡಿ,
ಹೇಳ್ಬಾರ್ದಣಯ್ಯ.
ದಲಿತ ವಿರೋಧಿ ಅಂತ ಹೇಳ್ತಾ
ಆಗ ನೀವಾಗ
ಬೇರೆ ಎಲ್ಲ ಯಾರು ಬೇಡ,
ಇಲ್ಲ.
ಇರ್ಲಿಲ್ಲ, ನೀವಾಗ ಈಗ ಬಂದು ಮಾತಾಡ್ತೀರಿ.
ಉತ್ತರ ನೀವು ಕೊಡಿ.
ದಲಿತರು
ಬೇರೆ ಎಲ್ಲ ಕೊಟ್ರೆ ನಾವೆಲ್ಲ ಮಾತಾಡ್ತೀವಿ.
ಮಾನ್ಯ ಜಿ.ಟಿ.
ಬಾಲಕೃಷ್ಣ ಮಾತಾಡಿ,
ದೇವೇಗೌಡರು ಕೇಳ್ರಿ ದೇವೇಗೌಡ್ರ,
ಹಿಂದುಳಿದವರು, ದಲಿತರು.
ಅಲ್ಲಲ್ಲ,
ಒಂದ್ ನಿಮಿಷ ಸರ್, ಹೇಳ್ಬಿಡ್ತೀನಿ ನಾನು.
ಒಂದ್ ಸೆಕೆಂಡ್ ನಿಮ್ಗೆ ಹೇಳ್ತೀನಿ, ಆಮೇಲೆ ಹೇಳ್ರಿ ಅಂತ ನೀವು.
ಕೊಡೋದಿರ್ಲಿ, ಯಾವ ಒಂದ್ ಜನಕ್ಕೆ
ಬಾಲಕೃಷ್ಣ ಮಾತಾಡಿ.
ಮಾನ್ಯ
ಕೊಡ್ತೀರಿ? ಏನ್ ನಾವೇನ್ ಮಾತಾಡಕ್ ಯಾಕೆ ಬರ್ಬೇಕು ಸದನಕ್ಕೆ ನಾವು?
ಜಿ.ಟಿ. ದೇವೇಗೌಡರು ಕೆಲವು
ಮಾನ್ಯ ಸಭಾಧ್ಯಕ್ಷರೇ,
ಸದನಕ್ಕೆ ಯಾಕೆ ಬರ್ಬೇಕು?
ಭಾವಾವೇಶದೊಳಗೆ ಕೆಲವು ಮಾತುಗಳನ್ನು ಹೇಳಿದರು. ಅದು ನಿಮ್ಮ ಉದ್ದೇಶ ಐತೆ ಇಲ್ಲ ಗೊತ್ತಿಲ್ಲ. ತಂಗಡಿಗೆ ಅವರು ಹೇಳ್ಬೇಕಾದ್ರೆ ನಿಮ್ಮ ಮಾತುಗಳ ಪ್ರಚೋದನೆ ಆಯ್ತು. ಮೊನ್ನೆ ದೇವೇಗೌಡರು ಏನು ಹೇಳಿದರು? ಆ 3 ನಾಮಿನೇಷನ್ ಮಾಡ್ತೀರಲ್ಲ, ಅಲ್ಲಿ SC ಮಾಡಿದ್ರಿ, ST ಮಾಡಿದ್ರಿ, ವುಮೆನ್ ಮಾಡಿದ್ರಿ, ನಿಮಗೆ ಹಿಂದುಳಿದವ್ರದ್ದು ನೆನಪಾಗ್ಲಿಲ್ವಾ? ಸಿದ್ದರಾಮಯ್ಯ ಯಾಕೆ ತಂದ್ರೋ ಗೊತ್ತಿಲ್ಲ. ಸಿದ್ದರಾಮಯ್ಯ ಅಂತ ಟೇಬಲ್ ಬಡಿದ್ರು.
ಅವ್ರು ಬ್ಯಾಕ್ವರ್ಡ್ ಅವರು ಅಂತ ಹೇಳಿದೆ.
ಒಂದ್ ಸೆಕೆಂಡ್ ಕೇಳ್ರಿ, ನಾವು ಪ್ರೆಸಿಡೆಂಟ್ ವೈಸ್ ಪ್ರೆಸಿಡೆಂಟ್ ರಿಸರ್ವೇಷನ್ಗೆ SC ತಂದಿದ್ದೇವೆ, ST ತಂದಿದ್ದೇವೆ, ಬ್ಯಾಕ್ವರ್ಡ್ ಕ್ಲಾಸ್ ತಂದಿದ್ದೇವೆ, ವುಮನ್ ತಂದಿದ್ದೇವೆ for the chairmanship and vice chairmanship. Is it not the social justice? ನೀವು 3 ನಾಮಿನೇಷನ್ದಾಗ ಒಂದು ಬ್ಯಾಕ್ವರ್ಡ್ ಕ್ಲಾಸ್ ಇಲ್ಲ ಅನ್ನೋದಕ್ಕೆ ನಮ್ಮ ಮುಖ್ಯಮಂತ್ರಿಗಳ ಮೇಲೆ ಆಪಾದನೆ ಮಾಡಿಬಿಟ್ರಿ ನೀವು. ಅದಕ್ಕೆ ಇವೆಲ್ಲ ಏನಿವೆ, ರಾಜಕೀಯ ಮಿಶ್ರಿತ ಆದ್ರೆ ಎಮೋಷನಲ್ ನೀವು ಆಗ್ತೀರಿ, ಅವರು ಆಗ್ತಾರೆ. ಅದಕ್ಕೆ ನಿಮ್ಮ ಸಲಹೆಗಳೇನಿದಾವು ಸಮಾಧಾನವಾಗಿ ಹೇಳ್ರಿ, ಕೇಳಿಸ್ಕೋತೀವಿ. ಅದಕ್ಕೆ ಮತ್ತೆ ಯಾಕಂದ್ರೆ ಇದು ಒಮ್ಮೆ ಚರ್ಚೆ ಆಗಿದ್ದಲ್ಲ, ಇದು ಒಮ್ಮೆ ಚರ್ಚೆ ಆಗಿದ್ದಲ್ಲ.
ಚರ್ಚೆ ಆಗ್ಲಿ, ಚರ್ಚೆ ಆಗ್ಲಿ, ಚರ್ಚೆ ಆಗ್ಲಿ.
ಸಮಿತಿ ಆತು, ಜಾಯಿಂಟ್ ಸೆಲೆಕ್ಟ್ ಕಮಿಟಿ ಆತು, ಗವರ್ನರ್ ಇಂಟರ್ವೆನ್ಷನ್ ಆತು, ಮತ್ತೆ ಚರ್ಚೆ ಮಾಡಿದ್ವಿ. ನಮ್ಮ ಪಕ್ಷದ ಶಾಸಕ ಸಭೆಯೊಳಗೂ ಚರ್ಚೆ ಮಾಡಿದ್ವಿ, ಎಲ್ಲ ಚರ್ಚೆ ಆಗಿದೆ. ಚರ್ಚೆ ಆದಮೇಲೆ ಕೆಲವೊಂದು ಬದಲಾವಣೆಗಳನ್ನು ತೆಗೆದುಕೊಂಡು ಬಂದಿದ್ದೇವೆ. ಆ ಕಾರಣಕ್ಕೆ ಅದು ನೀವು ಅಸೆಟ್ಸ್ ಅಂಡ್ ಲಯಬಿಲಿಟಿ ಸ್ಟೇಟ್ಮೆಂಟ್ ಕೊಡೋಕ್ಕಾಗೋದಿಲ್ಲ?
ಅಮೆಂಡ್ಮೆಂಟ್ ಕಮಿಟಿಗೆ ಬರ್ಲಿವಲ್ಲ.
ಕೇಳಿಲ್ಲ. Let us make our CEO, manager, general manager, MD ಯಾರು ಇರ್ತಾನ ಅವನ್ನ ರೆಸ್ಪಾನ್ಸಿಬಲ್ ಮಾಡೋಣ.
ಸ್ವಾಗತ ಮಾಡಿದ್ನಲ್ಲ, ಅದಕ್ಕೆ ಸ್ವಾಗತ ಮಾಡಿದ್ದೀನಿ
ಈ ಅಸೆಟ್ಸ್ ಅಂಡ್ ಲಯಬಿಲಿಟೀಸ್ ಅನ್ನ ಸರಿಯಾಗಿ ಒಂದು ವರ್ಷಕ್ಕೆ ತುಂಬಿಸ್ಬೇಕು ಅಂತೇಳಿ ಅವನ್ನೆಲ್ಲ ಸಲಹೆ ಮಾಡ್ರಿ. ಆದ್ರೆ ಅವು ಬೇಡ ಬೇಡ, ಅಥವಾ ಇವರು ನಿಮ್ನ ವರ್ಗದವರು SC ST ಅಥವಾ ಇನ್ನಿತರರು ಬಂದ್ಬಿಟ್ರೆ ಅದು ಸೊಸೈಟಿ ಹಾಳಾಗುತ್ತೆ. ಆಮೇಲೆ ತಾವು ಹೇಳಿದ್ರಿ ತೋಟಗಾರ ಸೊಸೈಟಿ ಮಾಡಿರ್ತಾರೆ. ನಾವೇನು ನಾಮಿನೇಷನ್ ಮಾಡ್ತೇವೆ ಅದನ್ನ ಇದ್ರೊಳಗೂ ಬರ್ದೇವಿ, ಆಕ್ಟ್ನೊಳಗೂ ಇದೆ. ಯಾರು ನಾಮಿನೇಷನ್ ಮಾಡ್ತೀವಿ ಆ ನಾಮಿನೇಷನ್ ನಮಗೆ ಬೇಕಾದವ್ರಿಗೆ ಮಾಡೋದಿಲ್ಲ ನಾವು, ನಮ್ಮ ಪಾರ್ಟಿ ವರ್ಕರ್ಸನ್ನು ಮಾಡೋದಿಲ್ಲ ನಾವು. ನಾವು ಆ ಸೊಸೈಟಿಯ ಮೆಂಬರ್ ಇದ್ದವನನ್ನ ಮಾಡ್ತೇವೆ. Will only nominate those who are members of that society. ಎಲ್ಲಿ ಬಂತು ಸ್ವಾಮಿ? ಆದ್ರಿಂದ ಇವು ಎಲ್ಲ ಇದ್ದಿದ್ದಿಲ್ಲ ಮೊದಲು. ಸರ್ಕಾರದಾಗ ಇಲ್ಲಿ ಯಾರು ಕುಂತಾರ ಅವ್ರು ಕುಂತವ್ರು, ನಮ್ಮಂಥವ್ರು ಬಂದವ್ರು ಯಾವ ಹೆಸರು ಕೊಡ್ತೇವೆ ಅದನ್ನ ನಾಮಿನೇಷನ್ ಮಾಡ್ತಿದ್ರು. ಅವನ್ನೆಲ್ಲಾನು ನಾವೇ ಲಿಮಿಟ್ ಮಾಡಿಬಿಟ್ಟೇವಿ, ನಾವೇ ಕೈ ಕಟ್ಕೊಂಡಿವಿ. ಆ ಸೊಸೈಟಿ ಮೆಂಬರ್ ಇಲ್ದವನ್ನ ನಾವು ಯಾವ ಕಾರಣಕ್ಕೂ ನಾಮಿನೇಷನ್ ಮಾಡೋದಿಲ್ಲ. These are very basic amendments ನಾವು ತಂದಿರೋದು. ಆದ್ದರಿಂದ ಸ್ವಲ್ಪ ಸಮಾಧಾನದಿಂದ ನೀವು ಏನು ಮಾರ್ಗದರ್ಶನ ಮಾಡ್ತೀರಿ ಮಾಡ್ರಿ.
ಆಯ್ತು,
ಅದು ಯಾವುದು ಸರಿನೋ ಯಾವುದು ಇದನ್ನೋ
ಜಿಟಿ ಮಾತಾಡಿದ್ರೆ ಈಗ ನೀವೆಲ್ಲ ವಿಚಾರ.
ಸರ್.
ಸ್ವೀಕಾರ ಮಾಡೋಣ ಅಂತ.
ಈಗ ನಾವು ಹೇಳ್ತಿರೋದು ದಲಿತರು ಬ್ಯಾಕ್ವರ್ಡವರು ಹಿಂದುಳಿದವರು ಬಿಡಬೇಡಿ ಅಂತ ಹೇಳಿಲ್ಲ. ಏನಿದೆ ನಿಮ್ಗೆ ಸಂಬಂಧವೇ ಇಲ್ತಾ ಇರ್ತಕ್ಕಂಥ, ಸರ್ಕಾರದಿಂದ ಏನು ಅನುದಾನವೇ ಇಲ್ಲದೆ ಇರ್ತಕ್ಕಂಥ ಯಾವುದೋ ಒಂದು ಶಿಕ್ಷಣ ಸೊಸೈಟಿನೋ ಬೇರೆ ಬೇರೆ ಯಾವ್ಯಾವುದೋ ಸೊಸೈಟಿಗಳು ಮಾಡ್ತಾ ಇರ್ತಕ್ಕಂಥದ್ದಕ್ಕೂ ಕೂಡ ನೀವಿಲ್ಲಿ ಪ್ರತಿಯೊಂದಕ್ಕೂ ಮಾಡ್ಬೋದು ಅಂತಕ್ಕಂಥದ್ದನ್ನ ಒಂದು ಪಂಚಾಯತಿ ಲೈಸೆನ್ಸ್ ಕೊಟ್ಟಿದ್ರೆ, ಒಂದು ಗ್ರಾಮ ಪಂಚಾಯತಿ ಕೊಟ್ಟಿದ್ರೆ, ZP ಕೊಟ್ಟಿದ್ರೆ, ಇಲ್ಲಿ ಇರ್ತಕ್ಕಂಥದ್ದು ಸರ್ಕಾರದ ಶೇರ್ ಇದ್ರೆ ಮಾತ್ರ ಅಂತಕ್ಕಂಥ ಇರ್ತಕ್ಕಂಥದ್ದು. ನೀವು ಒಂದು ಮಾತು ಹೇಳಿದ್ರಿ, ನೀವು ಹೇಳ್ತಿರಲ್ಲ ನಮ್ದೊಂದೇ ಪಕ್ಷದ ಮಾಡ್ಕೊಳ್ಳಲ್ಲ ಅಂತ. ನೀವಿದ್ದಾಗ ಕಾಂಗ್ರೆಸ್ಸೇ, ನೀವು ಹೋದ್ಮೇಲೆ ಬಿಜೆಪಿ, ಇವರೇ ಮಾಡ್ಕೊಳ್ಳೋದು. ನೀವೇ ಶಾಶ್ವತವಾಗಿದ್ರೆ ಬರ್ಕೊಂಬಿಡಿ ಎತ್ಲಾಗಿ, ನೀವಿರಲ್ಲ, ನೀವು ಮುಗ್ದೇ ಹೋಯ್ತೀರಿ. ಯಾರು ಮುಗಿಸ್ತಾ ಇದ್ದೀರಿ? ಇವತ್ತೆಲ್ಲ 2 ವರ್ಷ ಇರ್ತಾರೆ ಕಾರ್ಯಕರ್ತರು, ನೆಕ್ಸ್ಟ್ ಇಯರ್ ಯಾರು ಇರ್ತಾರೆ? ಹಂಗ್ ಮಾಡ್ತಾ ಇಲ್ಲ. ನೀವಿದ್ದಾಗ ಕಾಂಗ್ರೆಸ್ನವ್ರು ಮಾಡ್ತೀರಿ, ಇವ್ರಿದ್ದಾಗ ಇದನ್ನೇ ಮಾಡ್ಕೊ ಬಂದಿರೋದು. ಅದೇ ಸುಳ್ಳ? ನೀವು ಮಾಡ್ತೀವಿ ಅಂತ ಹೇಳ್ತಿರಲ್ಲ, ಅದಕ್ಕೆ ಯೋಚನೆ ಮಾಡಿ ಇದನ್ನ ತೀರ್ಮಾನ ತಗೊಳ್ಳಿ.
ಓಕೆ ಬಾಲಕೃಷ್ಣ.